ಸದ್ಯಕ್ಕಂತೂ ಯಡಿಯೂರಪ್ಪನವರು ಬೀಸೋ ದೊಣ್ಣೆಯಿಂದ ಪಾರಾಗಿದ್ದಾರೆ. ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಿದ ಆರೋಪ ಎದುರಿಸ್ತಾ ಇದ್ದ ಮಾಜಿ ಮುಖ್ಯಮಂತ್ರಿ BS Yediyurappa ಸ್ವಲ್ಪ ರಿಲೀಫ್ ಆಗಿದ್ದಾರೆ. ಅವರನ್ನ ಅರೆಸ್ಟ್ ಮಾಡಬಾರದು ಅಂತ ಹೈಕೋರ್ಟ್ ಸೂಚನೆಯನ್ನ ಕೊಟ್ಟಿದ್ದು, ಪ್ರಕರಣದ ವಿಚಾರಣೆಯನ್ನ 2 ವಾರಗಳ ಕಾಲ ಮುಂದೂಡಲಾಗಿದೆ. ಸದ್ಯಕ್ಕಂತೂ ನಿರಾಳ, ಆದರೆ ಈ ಪ್ರಕರಣ ಇತ್ಯರ್ಥ ಆಗೋದಕ್ಕೆ ಇನ್ನೂ ಸ್ವಲ್ಪ ಕಾಯಬೇಕು. ಯಡಿಯೂರಪ್ಪ ಪ್ರಕರಣದಲ್ಲಿ ಬೆಂಗಳೂರು ನಗರ ಪೊಲೀಸರ ನಡೆ ನಿಜಕ್ಕೂ ಪ್ರಶ್ನಾರ್ಹ ಆಗಿದೆ. ಯಾಕಂದ್ರೆ ಮಾರ್ಚ್ 12ರಂದು ಅವರ ವಿರುದ್ಧ ಪ್ರಕರಣ ದಾಖಲಾದ ಮೇಲೆ ಜೂನ್ 12ರ ತನಕ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳದೆ ಮೌನವಾಗಿದ್ಯಾಕೆ? ಇದ್ದಕ್ಕಿದ್ದ ಹಾಗೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದೂರುದಾರ ಮಹಿಳೆ ಪುತ್ರ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ ಮೇಲೆ ನ್ಯಾಯಾಲಯದ ಸೂಚನೆ ತನಕ ಯಾಕೆ ಕಾದ್ರು? ಅದು ಕೂಡ ತರಾತುರಿಯಲ್ಲಿ ನೋಟಿಸ್ ಕೊಟ್ಟು ಇದ್ದಕ್ಕಿದ್ದ ಹಾಗೆ ಪೊಲೀಸರು ಆಕ್ಟಿವ್ ಆಗಿದ್ಯಾಕೆ ಅನ್ನೋದೇ ಸದ್ಯದ ಪ್ರಶ್ನೆ. ಇಡೀ ಪ್ರಕರಣ ಈಗ ಹೈಕೋರ್ಟ್ ಮುಂದೆ ಇರೋದ್ರಿಂದ ವಿಚಾರಣೆ ಆರಂಭ ಆದ್ಮೇಲೆ ಅನೇಕ ಸತ್ಯ ಸಂಗತಿಗಳು ಹೊರಗೆ ಬರಬಹುದು. ಒಂದಂತೂ ಸ್ಪಷ್ಟ, ನ್ಯಾಯಾಲಯದ ಆದೇಶದಿಂದ ನಿಟ್ಟುಸಿರು ಬಿಟ್ಟಿರೋ ಯಡಿಯೂರಪ್ಪ ತಮ್ಮ ವಿರುದ್ಧದ ರಾಜಕೀಯ ಪಿತೂರಿಯ ವಿರುದ್ಧ ಸಿಡಿದೇಳ್ತಾರ ಅನ್ನೋದು ಈಗ ಕುತೂಹಲಕ್ಕೆ ಕಾರಣ ಆಗಿರೋದು. 4 ದಶಕಗಳ ಕಾಲ ಅವರ ರಾಜಕೀಯ ನಡೆಯನ್ನ ಗಮನಿಸ್ತಾ ಬಂದಿರೋರ್ಗೆ ಅವರು ಸುಮ್ಮನೆ ಕೂರೋ ವ್ಯಕ್ತಿ ಅಲ್ಲ ಅನ್ನೋದಂತೂ ಗೊತ್ತು. ವಿಶೇಷ ಅಂದ್ರೆ ಈ ಪ್ರಕರಣದಲ್ಲಿ ಅವರ ವಿರುದ್ಧ ಆರೋಪ ಕೇಳ್ಬಂದಾಗ ಬಿಜೆಪಿಯ ರಾಜ್ಯ ನಾಯಕರು ಅವರ ಬೆಂಬಲಕ್ಕೆ ನಿಂತ್ರೆ ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪುತ್ರನಿಗೆ ಬಿಜೆಪಿ ಟಿಕೆಟ್ ತಪ್ಪಿದ ಸಿಟ್ಟಿಗೆ ಯಡಿಯೂರಪ್ಪ ಕುಟುಂಬದ ವಿರುದ್ಧ ಬಹಿರಂಗವಾಗಿ ಸಿಡಿದು ನಿಂತ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಕೂಡ ಈ ಪ್ರಕರಣದಲ್ಲಿ ಯಡಿಯೂರಪ್ಪ ಪರಾನೇ ನಿಂತು ಸಮರ್ಥನೆ ಮಾಡಿಕೊಂಡಿದ್ರು. ರಾಜಕೀಯಕ್ಕೆ ಈ ಪ್ರಕರಣವನ್ನ ಬಳಸಿಕೊಳ್ಳೋ ಸಣ್ಣತನವನ್ನ ಅವರು ತೋರಿಸ್ಲಿಲ್ಲ. ಸದ್ಯಕ್ಕಂತೂ ಯಡಿಯೂರಪ್ಪ ಬಂಧನದ ಭೀತಿಯಿಂದ ಪಾರಾಗಿದ್ದಾರೆ. ಆದರೆ ಇವತ್ತಿನ ರಾಜಕೀಯ ಸನ್ನಿವೇಶದಲ್ಲಿ ಅವರ ಮುಂದಿನ ನಡೆ ಏನು ಅನ್ನೋದೇ ಕುತೂಹಲಕ್ಕೆ ಕಾರಣ ಆಗಿರೋದು. ಬಿಜೆಪಿಯಲ್ಲಿ ಅವರು ಪ್ರಭಾವಿ ನಾಯಕರಾಗಿದ್ರೂ ಈ ಸಲ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ ಅವರ ಮಾತನ್ನ ಬಿಜೆಪಿಯ ವರಿಷ್ಠರು ಕಂಪ್ಲೀಟ್ ಆಗಿ ಕನ್ಸಿಡರ್ ಮಾಡಲಿಲ್ಲ. ತುಮಕೂರು, ಚಿಕ್ಕಬಳ್ಳಾಪುರ ಸೇರಿದ ಹಾಗೆ ಕೆಲವು ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳ ಆಯ್ಕೆ ಸಂದರ್ಭದಲ್ಲಿ ಅವರ ಮಾತಿಗೆ ವರಿಷ್ಠರು ಮನ್ನಣೆ ಕೊಡಲಿಲ್ಲ. ಫಲಿತಾಂಶದ ನಂತರವೂ ಪಕ್ಷದ ವೈಫಲ್ಯಗಳನ್ನ ಅವರ ತಲೆಗೆ ಕಟ್ಟೋ ಪ್ರಯತ್ನಗಳು ದಿಲ್ಲಿ ಮಟ್ಟದಲ್ಲಿ ರಾಜ್ಯದ ಕೆಲವು ನಾಯಕರಿಂದ ನಡೆದವು. ಸಚಿವ ಸಂಪುಟ ರಚನೆ ವಿಚಾರದಲ್ಲೂ ಕೂಡ ಯಡಿಯೂರಪ್ಪನವರ ವಿರೋಧಿ V Somanna ಅವರಿಗೆ ಮಣೆ ಹಾಕಲಾಯಿತು. ಇದೆಲ್ಲದರಿಂದ ಅಸಮಾಧಾನ, ಅಪಮಾನಗಳಿಂದ ಯಡಿಯೂರಪ್ಪ ಒಳಗೊಳಗೆ ಕುದೀತಾ ಇದ್ದಾರೆ. ಹಾಗೇನೆ ಈ ಬಾರಿಯ ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ಜೆಡಿಎಸ್ ಜೊತೆಗೆ ಹೊಂದಾಣಿಕೆಗೆ ಹೆಚ್ಚು ಆಸಕ್ತರಾಗಿದ್ದು ರಾಜ್ಯದವರೇ ಆದ ದಿಲ್ಲಿ ಬಿಜೆಪಿ ಪಡಸಾಲೆಯಲ್ಲಿ ಪ್ರಭಾವ ಹೊಂದಿರೋ ರಾಷ್ಟ್ರೀಯ ಸಂಘಟನಾ ಪ್ರಧಾನ ಕಾರ್ಯದರ್ಶಿ BL Santhosh.
ಚುನಾವಣಾ ಫಲಿತಾಂಶ ಆದ ಮೇಲೆ ಜೆಡಿಎಸ್ ನಾಯಕ HD Kumaraswamy ಸೇರಿದ ಹಾಗೆ ಆ ಪಕ್ಷದ ನಾಯಕರು ರಾಜ್ಯದಲ್ಲಿ ಬಿಜೆಪಿ ಗೆಲ್ಲೋದಕ್ಕೆ ಜೆಡಿಎಸ್ ಬೆಂಬಲವೇ ಕಾರಣ ಅಂತ ಸಾರ್ವತ್ರಿಕವಾಗಿ ಬಿಂಬಿಸೋದಕ್ಕೆ ಹೊರಟಿರೋದು ಬಿಜೆಪಿಯ ನಾಯಕರನ್ನ ಕೆರಳಿಸಿದೆ. ಕುಮಾರಸ್ವಾಮಿ ಹಾಗೂ V Somanna ಅವರನ್ನ ಕೇಂದ್ರ ಮಂತ್ರಿಮಂಡಲಕ್ಕೆ ಸೇರಿಸುವಲ್ಲಿ ಮತ್ತು ಮಹತ್ವದ ಖಾತೆ ಕೊಡಿಸುವಲ್ಲಿ ಸಂತೋಷ್ ಪಾತ್ರ ಹೆಚ್ಚಿದೆ ಅನ್ನೋ ಮಾತು ಬಿಜೆಪಿ ಅಂಗಳದಲ್ಲೇ ಕೇಳ್ಬರ್ತಾ ಇದೆ. ಕುಮಾರಸ್ವಾಮಿ ಜೊತೆಯಾದರೆ ರಾಜ್ಯ ರಾಜಕಾರಣದಲ್ಲಿ ತಮಗೊಂದು ಬಲವಾದ ಆಸರೆ ಸಿಗುತ್ತೆ ಅನ್ನೋ ದೂರಾಲೋಚನೆ ಸಂತೋಷ್ ಅವರದ್ದು. ಇದೇ ಕಾರಣಕ್ಕೆ ಯಡಿಯೂರಪ್ಪ ಮತ್ತು ಪಕ್ಷದ ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಕುದೀತಾ ಇದ್ದ ಸೋಮಣ್ಣ ಅವರನ್ನ ಕೇಂದ್ರ ಮಂತ್ರಿ ಮಂಡಲಕ್ಕೆ ಸೇರಿಸೋ ಮೂಲಕ ಮತ್ತೊಬ್ಬ ಪರ್ಯಾಯ ಲಿಂಗಾಯತ ನಾಯಕನ ಸೃಷ್ಟಿಗೂ ಮುನ್ನುಡಿ ಬರೆದಿದ್ದಾರೆ. ಇದು ಸೈದ್ಧಾಂತಿಕವಾಗಿ ಬಿಜೆಪಿಯನ್ನೇ ನಂಬಿಕೊಂಡು ಬಂದಿರೋ ಅಧಿಕ ಸಂಖ್ಯೆಯ ಮುಖಂಡರಲ್ಲಿ ಅಸಮಾಧಾನದ ಕಿಚ್ಚನ್ನ ಹೆಚ್ಚು ಮಾಡಿದೆ. ಇನ್ನು ನಿಶಕ್ತವಾಗಿದ್ದಂತಹ ಜೆಡಿಎಸ್ಗೆ ಹೊಂದಾಣಿಕೆಯ ಔಷಧ ಕೊಟ್ಟು ಆ ಪಕ್ಷ ಮರುಹುಟ್ಟು ಪಡೆಯೋದಕ್ಕೆ ದಿಲ್ಲಿಯಲ್ಲಿ ಪ್ರಭಾವ ಹೊಂದಿರೋ ರಾಜ್ಯ ಬಿಜೆಪಿ ನಾಯಕರು ಕಾರಣರಾಗುವ ಮೂಲಕ ಬಿಜೆಪಿಯನ್ನ ಜೆಡಿಎಸ್ ನಾಯಕರ ಪಾದಕ್ಕೆ ಅರ್ಪಿಸಿದ್ದಾರೆ ಅನ್ನೋ ವ್ಯಂಗ್ಯ ಭರಿತ ಆಕ್ರೋಶದ ಮಾತುಗಳು ಕೂಡ ಈಗ ಬಿಜೆಪಿಯಲ್ಲಿ ಕೇಳಿ ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದು ಯಡಿಯೂರಪ್ಪ ಅವರ ಅಸಮಾಧಾನಕ್ಕೆ ಧ್ವನಿಯಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಬಿಜೆಪಿ ಜೊತೆಗಿನ ಹೊಂದಾಣಿಕೆಯಿಂದ ಹೆಚ್ಚು ಲಾಭ ಆಗಿರುವುದು ಜೆಡಿಎಸ್ ನೇತಾರ ಕುಮಾರಸ್ವಾಮಿ ಅವರಿಗೆ. ಮೋದಿ ಸಂಪುಟದಲ್ಲಿ ಈಗ ಅವರು ಕ್ಯಾಬಿನೆಟ್ ದರ್ಜೆಯ ಸಚಿವರಾಗಿರೋದ್ರಿಂದ ದಿಲ್ಲಿ ಬಿಜೆಪಿ ನಾಯಕರಿಗೆ ಇನ್ನಷ್ಟು ನಿಕಟವಾಗೋ ಪ್ರಯತ್ನವನ್ನ ಮಾಡ್ತಾರೆ. ಇದರಿಂದ ನಿಜವಾಗಿ ಆತಂಕ ಎದುರಾಗಿರೋದು ಬಿಜೆಪಿಯಲ್ಲಿದ್ದು ಒಕ್ಕಲಿಗ ಸಮುದಾಯವನ್ನ ಪ್ರತಿನಿಧಿಸ್ತಾ ಇರೋ ವಿಧಾನಸಭೆಯ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ಅವರಿಗೆ, ಮಾಜಿ ಸಚಿವ ಹಾಲಿ ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಅವರಿಗೆ, ಮಾಜಿ ಸಚಿವ ಡಾಕ್ಟರ್ ಅಶ್ವತ್ಥ ನಾರಾಯಣ ಅವರಿಗೆ, ಹೀಗೆ ಅನೇಕರಿಗೆ ಕುಮಾರಸ್ವಾಮಿ ಬಿಜೆಪಿ ಜೊತೆಗಿನ ಸಖ್ಯದಿಂದ ರಾಜ್ಯದಲ್ಲಿ ಕುಮಾರಸ್ವಾಮಿ ಮತ್ತು ಅವರ ಪಕ್ಷ ಮತ್ತೆ ಪ್ರಬಲ ಆದರೆ ಭವಿಷ್ಯದಲ್ಲಿ ತಮ್ಮ ಅಸ್ತಿತ್ವಕ್ಕೆ ಧಕ್ಕೆ ಬರೋದು ನಿಶ್ಚಿತ ಅನ್ನೋ ಆತಂಕ ಇವರೆಲ್ಲರನ್ನ ಕಾಡ್ತಾ ಇದೆ. ಹೀಗಾಗಿಯೇ ಯಡಿಯೂರಪ್ಪ ಜೊತೆಗಿನ ಹಳೆ ಕಹಿಯನ್ನ ಮರೆತು ಮತ್ತೆ ಅವರ ಜೊತೆ ಒಂದಾಗಿದ್ದಾರೆ. ಯಡಿಯೂರಪ್ಪ ವಿರುದ್ಧ ಪೋಕ್ಸೋ ಪ್ರಕರಣದ ಆರೋಪ ಬಂದಾಗ ಅವರ ಬೆಂಬಲಕ್ಕೆ ನಿಂತಿದ್ದು ಇದೇ ಸಿಟಿ ರವಿ ಮತ್ತು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಅನ್ನೋದು ಇಲ್ಲಿ ಗಮನಿಸಬೇಕಾಗಿರೋ ವಿಚಾರ. ಇನ್ನು ಈ ಎಲ್ಲಾ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಕೇಂದ್ರದ ನೂತನ ಸಚಿವ V Somanna ಪುತ್ರ ಅರುಣ್ ಸೋಮಣ್ಣ ವಿರುದ್ಧ ಇತ್ತೀಚೆಗೆ ಕ್ರಿಮಿನಲ್ ಪ್ರಕರಣವೊಂದು ದಾಖಲಾಗಿದೆ. ಲೋಕಸಭೆಗೆ ಆಯ್ಕೆಯಾಗಿ ಕೇಂದ್ರ ಸಚಿವರಾಗಿರೋ HD Kumaraswamy, ಮಾಜಿ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹಾಗೆ ಸೊಂಡೂರು ಶಾಸಕ ತುಕಾರಾಂ ಅವರು ಸದ್ಯದಲ್ಲೇ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡಲಿದ್ದು, ತೆರವಾಗೋ ಈ ಮೂರು ಸ್ಥಾನಗಳಿಗೆ ಉಪಚುನಾವಣೆ ಘೋಷಣೆ ಆದ್ಮೇಲೆ ರಾಜ್ಯದಲ್ಲಿ ರಾಜಕೀಯ ಚಟುವಟಿಕೆ ಮತ್ತಷ್ಟು ಚುರುಕಾಗತ್ತೆ.
ಚನ್ನಪಟ್ಟಣ ಕ್ಷೇತ್ರದ ಮೇಲೆ ವಿಧಾನ ಪರಿಷತ್ ಸದಸ್ಯ ಬಿಜೆಪಿಯ ಸಿಪಿ ಯೋಗೀಶ್ವರ್ ಕಣ್ಣಿಟ್ಟಿದ್ದಾರೆ. ಆದರೆ ಅಲ್ಲಿ ಕುಮಾರಸ್ವಾಮಿಯವರ ಪುತ್ರ ನಿಖಿಲ್ ಕಣಕ್ಕಿಳಿಬಹುದು ಅಂತ ಹೇಳಲಾಗ್ತಿದೆ. ಕಾಂಗ್ರೆಸ್ನಿಂದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಸಹೋದರ ಡಿಕೆ ಸುರೇಶ್ ಕಣಕ್ಕಿಳಿಬಹುದು. ಲೋಕಸಭಾ ಚುನಾವಣೆಯ ಸೋಲಿನ ಸೇಡನ್ನು ತೀರಿಸಿಕೊಳ್ಳೋದಕ್ಕೆ ಡಿಕೆ ಶಿವಕುಮಾರ್ ಕೂಡ ಕಾಯ್ತಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ರಾಜಕೀಯ ಬೆಳವಣಿಗೆಗಳು ಅನೇಕ ಕುತೂಹಲಕಾರಿ ನಡೆಗಳಿಗೆ ದಾರಿ ಮಾಡಿಕೊಡೋದಂತೂ ಗ್ಯಾರಂಟಿ.